ಶುಕ್ರವಾರ ಮನೆಯಲ್ಲಿ ಈ ರೀತಿ ದೀಪವನ್ನು ಆರಾಧನೆ ಮಾಡುವುದರಿಂದ ಮನೆಯಲ್ಲಿರ್ತಕ್ಕಂತಹ ಸಕಲ ದೋಷ ದರಿದ್ರ ಎಲ್ಲವೂ ಸಂಪೂರ್ಣ ನಿವಾರಣೆ ಆಗುತ್ತದೆ. ಮನೆಯಲ್ಲಿ ಮಹಾಲಕ್ಷ್ಮಿಯ ಕಟಾಕ್ಷ ಅನ್ನುವುದು ಸಿಗುತ್ತದೆ. ಯಾವುದೇ ಕಾರಣಕ್ಕೂ ದೀಪವನ್ನು ಹಚ್ಚುವಾಗ ಈ ನಿಯಮವನ್ನು ಪಾಲಿಸುವುದನ್ನು ಮರೆಯಬಾರದು. ಆ ದೀಪವನ್ನು ಯಾವ ರೀತಿ ಹಚ್ಚಬೇಕು ಮತ್ತು ಯಾವೆಲ್ಲ ವಿಧಿವಿಧಾನಗಳನ್ನು ಪಾಲಿಸಬೇಕು, ಪ್ರತಿಯೊಂದು ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಬೇಕು. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಹಾಗೂ ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ವಶೀಕರಣ ಯಂತ್ರಗಳ ನೇರ ಸಿದ್ಧಿಗಾಗಿ ಕೀರ್ತಿ ಪ್ರಸಾದ್ ಗುರೂಜಿ ಅವರನ್ನೇ ಸಂಪರ್ಕಿಸಿ. ಇನ್ನು ಮನೆಯಲ್ಲಿ ಯಾವುದಾದರೂ ಒಂದು ಸಮಸ್ಯೆಗಳಿದ್ದರೆ, ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸುತ್ತಿರುವವರು ಅಥವಾ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆಯಿಂದ ಪರಿತಪಿಸುತ್ತಿರುವ ಹಿರಿಯರು ಇದ್ದರೆ ಹಾಗೂ ಮನೆಯ ಏಳಿಗೆ ಆಗಬೇಕು ಅನ್ನುವುದಾದರೆ, ಯಾವುದೇ ಒಂದು ದುಷ್ಟ ಶಕ್ತಿಗೆ ನೀವು ಬಲಿಯಾಗುತ್ತಿದ್ದರೆ, ಮನೆಯ ಏಳಿಗೆ ನೆಮ್ಮದಿ ಅನ್ನುವುದಾಗ್ತಾ ಇಲ್ಲ, ಪ್ರತಿನಿತ್ಯ ಗಂಡ ಹೆಂಡತಿಯರಲ್ಲಿ ಜಗಳ ಅನ್ನೋದು ಆಗ್ತಾ ಇದೆ ಗುರುಗಳೇ, ಯಾವುದೇ ಒಂದು ಸಂಬಂಧದಲ್ಲಿ ಮನಸ್ತಾಪ ಅನ್ನೋದು ಬರ್ತಾ ಇದೆ, ಒಬ್ರಿಗೊಬ್ರು ಸರಿ ಹೋಗ್ತಾ ಇಲ್ಲ ಅಂತ ನಿಮಗೆ ತುಂಬ ತಾಪತ್ರಯಗಳಾಗ್ತಿದ್ರೆ, ಎಸ್ಪೆಷಲಿ ಹಣಕಾಸಿನ ವಿಚಾರದಲ್ಲಿ ತುಂಬ ತೊಂದರೆ ಅನುಭವಿಸ್ತಿರುವವರು ನಾವು ತಿಳಿಸ್ಕೊಡುವ ಹಾಗೆ ಈ ರೀತಿ ದೀಪಾರಾಧನೆಯನ್ನು ಶುಕ್ರವಾರ ಮಾಡಿಕೊಳ್ಳಬೇಕು. ಅದಕ್ಕೂ ಮೊದಲು ಕೆಲವು ನಿಯಮಗಳನ್ನು ಅನುಸರಿಸಬೇಕು. 2-3 ದಿನಗಳ ಮೊದಲೇ ಮಣ್ಣಿನ ತಟ್ಟೆಯನ್ನು ತೆಗೆದುಕೊಂಡು ಬರಬೇಕು. ಅದಕ್ಕೆ ಚೆನ್ನಾಗಿ ಅರಿಶಿಣವನ್ನು ಹಾಕಿ ತಿಕ್ಕಬೇಕು. ಲೇಪನ, ಅರಿಶಿಣದ ಲೇಪನ ತುಂಬ ಮುಖ್ಯವಾದದ್ದು. ಅರಿಶಿಣದ ಲೇಪನ ಆದ ನಂತರ ನೀವು 3 ಮುಷ್ಟಿಯಷ್ಟು ಕಲ್ಲುಪ್ಪನ್ನು ಹಾಕಬೇಕು. ಸಾಕ್ಷಾತ್ ಮಹಾಲಕ್ಷ್ಮಿಯೇ ನೆಲೆಸಿರುವಂತಹ ಕಲ್ಲುಪ್ಪನ್ನು ನೀವು ಆ ತಟ್ಟೆಗೆ ಹಾಕಬೇಕು. ಅದಾದ ಮೇಲೆ ಒಂದು ಸ್ವಲ್ಪ ದೊಡ್ಡದಾದ ಮಣ್ಣಿನ ದೀಪವನ್ನು ಇಡಬೇಕು. ಅದಕ್ಕೂ ಸಹ ಅರಿಶಿಣದ ಲೇಪವನ್ನು ಮಾಡಬೇಕು. ಅದಾದ ಮೇಲೆ ಎಳ್ಳೆಣ್ಣೆಯನ್ನು ಹಾಕಬೇಕು ಅಥವಾ ಮಲ್ಲಿಗೆ ಎಣ್ಣೆ ಇನ್ನೂ ಪವಿತ್ರವಾದದ್ದು, ಮಲ್ಲಿಗೆ ಎಣ್ಣೆಯನ್ನು ಹಾಕಬೇಕು. ಅದರೊಳಗೆ 4 ಕಾಳು ಅಕ್ಷತೆಯನ್ನು ಹಾಕಬೇಕು. 2 ಬತ್ತಿಯನ್ನು ಜೋಡಿ ಮಾಡಿ ಒಂದು ಬತ್ತಿಯನ್ನಾಗಿ ಮಾಡಿ ನೀವು ದೀಪವನ್ನು ಹಚ್ಚಬೇಕು. ದೇವರ ಕಡೆಗೆ ಆ ದೀಪ ಮುಖ ಮಾಡಿ ಜ್ವಾಲೆ ಉರಿಯುತ್ತಿರುವ ಹಾಗೆ ಇರಬೇಕು. ಈ ರೀತಿ ಮಾಡಿಕೊಳ್ಳುವುದರಿಂದ ನಿಮ್ಮ ಕಷ್ಟಗಳು ಏನೇ ಇದ್ದರೂ ಸಂಕಲ್ಪ ಮಾಡಿ ಬೇಡಿಕೊಳ್ಳುವುದರಿಂದ ಎಲ್ಲ ರೀತಿಯಾದಂತಹ ಸಮಸ್ಯೆಗೆ ಪರಿಹಾರ ಇದು. ಅದ್ಭುತವಾದ ರಾಮಬಾಣ ಇದಾಗಿರುತ್ತೆ. ಮನುಷ್ಯನ ಮನೆಯಲ್ಲಿ ನಡೆಯುವಂತಹ ಪ್ರತಿಯೊಂದು ಜಗಳ ಕದನಗಳಿರಬಹುದು, ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇರಬಹುದು ಮತ್ತು ವಿಪರೀತವಾದಂತಹ ನಷ್ಟವನ್ನು ಅನುಭವಿಸಿದ್ದಿದ್ದರೆ ಎಲ್ಲವೂ ಸರಿ ಹೋಗಿ ಅದ್ಭುತವಾದ ಯಶಸ್ಸಿನ ದಾರಿ ನಿಮ್ಮದಾಗುತ್ತದೆ. ಯಾವುದಾದರೂ ಒಂದು ಮೂಲದಿಂದ ಹಣದ ಅರಿವು ಅನ್ನುವುದು ಹೆಚ್ಚಾಗುತ್ತದೆ, ವ್ಯಾಪಾರದಲ್ಲಿ ವೃದ್ಧಿ ಆಗುತ್ತದೆ, ಸಂಬಳ ಅನ್ನುವುದು ಜಾಸ್ತಿ ಆಗುತ್ತದೆ. ಒಟ್ಟಿನಲ್ಲಿ ಮನೆಯಲ್ಲಿ ದುಡ್ಡಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಆದ್ದರಿಂದ ನಾವು ತಿಳಿಸ್ಕೊಡುವ ಹಾಗೆ ಈ ರೀತಿ ದೀಪಾರಾಧನೆ ಮಾಡುತ್ತಾ ಬನ್ನಿ, ಅದ್ಭುತವಾದ ಯಶಸ್ಸು ನಿಮ್ಮದಾಗುತ್ತೆ ಅಂತ ಹೇಳ್ತಾ, ನಿಮ್ಮ ಬದುಕಿನ ಯಾವುದೇ ಸಮಸ್ಯೆಗಳಿಂದ ಕೊರಗುತ್ತಿದ್ದರೂ ಉಚಿತವಾಗಿ ಪರಿಹಾರ ಮಾಡಿಕೊಡ್ತಾರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ, ಒಂದೇ ಒಂದು ಬಾರಿ ಸಂಪರ್ಕಿಸಿ, ಎಲ್ಲ ಸಮಸ್ಯೆಗೂ ಪರಿಹಾರ ಶತಸಿದ್ಧ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.